Rudhrabhumi ಸ್ವಚ್ಛಗೊಳಿಸಲು ಮಾತೃಭೂಮಿ ಚಾರಿಟಬಲ್ ಟ್ರಸ್ಟ್ ನಿಂದ ಮೊದಲ ಹೆಜ್ಜೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಾತೃಭೂಮಿ ಚಾರಿಟಬಲ್ ಟ್ರಸ್ಟ್ ಶಹಬುದ್ದೀನ್ ರವರು, ಶುದ್ಧ ಹಾಗೂ ಸ್ವಚ್ಛ ಮನಸ್ಸಿನಿಂದ ನಾವು ಈ ರುದ್ರಭೂಮಿಯನ್ನು ಸ್ವಚ್ಛಗೊಳಿಸಲು ಮುಂದಾಗಿದ್ದು, ನಾವು ನಗರಸಭೆಯವರನ್ನು ಎಚ್ಚರಗೊಳಿಸಲು ಮೊದಲ ಹೆಜ್ಜೆ ಇಟ್ಟಿದ್ದು, ಇನ್ನಾದರೂ ನಗರಸಭೆಯವರು ರುದ್ರಭೂಮಿಯನ್ನು ಸ್ವಚ್ಛಗೊಳಿಸಲು ಮುಂದಾಗಬೇಕು ಎಂದು ಆಗ್ರಹಿಸಿದರು.
ನನ್ನ ಗೆಳೆಯರು ಹೇಳಿದ್ರು, ಶಾಬುದ್ದೀನಣ್ಣವರೇ, ಇಲ್ಲಿ ಸ್ಮಶಾನದಲ್ಲಿ ತುಂಬಾ ಇಲ್ಲಿ ಅವ್ಯವಸ್ಥೆ ಇದೆ, ಇಲ್ಲಿ ಸ್ಮಶಾನ ಗಿಡ ಮರಗಳು ಬೆಳೆದು ನಮ್ಮ ತಾಯಂದಿರ ನಮ್ಮ ಬಂಧುಗಳ ಇಲ್ಲಿ ಸಮಾಧಿ ಕಾಣ್ತಾ ಇಲ್ಲ, ಇದು ಕಾಡಿನ ರೂಪ ತಾಳ್ಕೊಂಡಿದೆ ಅಂದಾಗ ನಾವೊಂದು ಸಮಾಜ ಸೇವಕನಾಗಿ ಒಂದು ಪಕ್ಷದ ಮುಖಂಡನಾಗಿ ನನ್ನ ಸ್ನೇಹಿತರಿಗೆ ಸ್ಪಂದಿಸಕ್ ಬಂದಾಗ ನಾನು ಇಲ್ಲಿನ ಅವ್ಯವಸ್ಥೆ ಕಂಡು ದಂಗಾಗ್ಬಿಟ್ಟೆ ನಾನು. ಯಾಕೆಂದ್ರೆ ಈ ಸ್ಮಶಾನವನ್ನು ನಗರಸಭೆಯ ಸಿಬ್ಬಂದಿಗಳು ಇಲ್ಲಿ ನಿರ್ವಹಿಸ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ನಾನು. ನಗರಸಭೆಯ ಸಿಬ್ಬಂದಿಗಳು ಯಾವ ರೀತಿ ನಿರ್ವಹಿಸ್ತಿದ್ದಾರೆ ಅಂದ್ರೆ, ಈಗಾಗಲೇ ನೀವೆಲ್ಲ ಇಲ್ಲೆಲ್ಲ ನೋಡಿದ್ರಿ, ಕಾಡ್ ರೀತಿಯಲ್ಲಿ ಈ ಸ್ಮಶಾನ ರೂಪ ತಾಳಿದೆ. ಇಲ್ಲಿ ತುಂಬಾ ಜಾಗ ಇದೆ ಸ್ಮಶಾನ ಹೂಣಕ್ಕೆ, ಏನ್ ಶವ ಸಂಸ್ಕಾರ ಮಾಡಕ್ಕೆ ಜಾಗಗಳು ತುಂಬಾ ಇದೆ. ಆದ್ರೆ ಇದು ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗದೆ ಅವರು ತಾತ್ಸಾರ ಮನೋಭಾವ ತಾಳ್ತಾ ಇರೋದ್ರಿಂದ ಈ ಸ್ಮಶಾನವು ಒಂದು ರೀತಿಯಲ್ಲಿ ಕಾಡು ರೂಪ ತಾಳ್ಕೊಂಡು ಇಲ್ಲಿ ಹಾವುಗಳು ಏನ್ ಬೇರೆ ಬೇರೆ ರೀತಿಯ ಇಲ್ಲಿ ನಾವು ಸರೀಸೃಪಗಳನ್ನು ನೋಡ್ತಾ ಇದೀವಿ ನಾವು. ಅಂಥದ್ರಲ್ಲಿ ನನಗೆ ತುಂಬಾ ಮನಸ್ಸಿಗೆ ಬೇಸರ ಆಯ್ತು. ಯಾಕೆಂದ್ರೆ ನಗರಸಭೆಯ ಸಿಬ್ಬಂದಿ ವರ್ಗದವರು ಇಲ್ಲಿ ಇಂತಹ ತಾತ್ಸಾರ ಮನೋಭಾವ ಇರೋದು ನಾನು ಕಂಡು ಇವತ್ತು ನಮಗೆ ತುಂಬಾ ಬೇಸರ ಆಯ್ತು. ಒಂದು ದುರ್ದೈವದ ಸಂಗತಿ ಏನಂದ್ರೆ, ಇಲ್ಲಿನ ಜನಪ್ರತಿನಿಧಿಗಳು ಅಂತ್ಯ ಸಂಸ್ಕಾರ ಮಾಡುವಾಗ ಅವರಿಗೆ ಆ ಕೊನೆ ಘಳಿಗೆಯಲ್ಲಿ ಅವರಿಗೆ ಆ ಅಂತ್ಯ ಸಂಸ್ಕಾರದ ಕೊನೆ ಘಳಿಗೆಯಲ್ಲೂ ಅವರಿಗೆ ಸುಖ ಸಿಗ್ತಾ ಇಲ್ಲ ಅಂತ ನನಗೆ ಬೇಸರ ಆಗ್ತಾ ಇದೆ. ಆ ಸಮಾಧಿಗಳ ಮೇಲೆ ಮರಗಳು, ಗಿಡಗಳು, ಆ ಸಮಾಧಿಗಳ ಮೇಲೆ ಹಾವುಗಳು, ಇಲ್ಲಿ ಯಾರ ಸಮಾಧಿ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಆ ರೀತಿ ಇದು ಈ ಸ್ಮಶಾನ ನಿರ್ವಹಣೆ ಆಗ್ತಾ ಇದೆ. ಹಾಗಾಗಿ ನಾನು ಸಂಬಂಧಪಟ್ಟ ನಗರಸಭೆಯ ಅಧಿಕಾರಿ ವರ್ಗದವರಾಗಿರ್ಬೋದು, ಸಂಬಂಧಪಟ್ಟ ನಗರಸಭೆಯ ಏನು ಅಧ್ಯಕ್ಷರಾಗಿರ್ಬೋದು ಮತ್ತು ಅಲ್ಲಿನ ಏನು ಆಯುಕ್ತರಾಗಿರ್ಬೋದು, ತತ್ಕ್ಷಣ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕಾರ್ಯಪ್ರವೃತ್ತರಾಗಿ ಇದು ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ನೀವೆಲ್ಲರೂ ಭಾಗಿಯಾಗಬೇಕು. ಭಾಗಿಯಾಗ್ಬಿಟ್ಟು ಪಾಪ ಏನ್ ತೀರ್ಕೊಂಡಿರ್ತಾರೆ ಅವರಿಗೆ ಅಂತಿಮ ಸಮಯದಲ್ಲೂ ಅವರಿಗೆ ಒಂದು ಸುಖ ಶಾಂತಿ ದೊರಕುವ ನಿಟ್ಟಿನಲ್ಲಿ ನೀವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕು. ಈ ಭೂಮಿ ಇರತ್ತೆ, ಈ ಭೂಮಿ ಹಿಂಗೆ ಇರತ್ತೆ, ಈ ಭೂಮಿ ಮೇಲೆ ನಾವಿರಲ್ಲ. ಕೆಲವರು ಅಗ್ನಿ ಆಗ್ತೀವಿ, ಕೆಲವರು ಬೂದಿ ಆಗ್ತೀವಿ, ಕೆಲವರು ಮಣ್ಣಲ್ಲಿ ಮಣ್ಣಾಗ್ತೀವಿ. ಅಂಥದ್ರಲ್ಲಿ ಈ ಸ್ಮಶಾನನೂ ಸಹ ನೀವು ಈ ರೀತಿ ಕೆಟ್ಟ ನಿರ್ವಹಣೆ ಮಾಡ್ತಾ ಇರೋದ್ರಿಂದ ಈ ಸ್ಮಶಾನಕ್ಕೆ ನಿಮಗೆ ಬರುತ್ತಿರುವ ಅನುದಾನ ಏನ್ ಮಾಡ್ತಾ ಇದ್ದೀರಾ ನೀವು? ಆ ಅನುದಾನ ಎಲ್ಲಿ ಬಳಸ್ತಾ ಇದ್ದೀರಾ? ಮುಂದಿನ ದಿನಗಳಲ್ಲಿ ನೀವು ಹೇಳ್ಬೇಕಾಗತ್ತೆ. ನಗರಸಭೆಯ ಸಿಬ್ಬಂದಿ ವರ್ಗ ಮತ್ತು ಆಯುಕ್ತರು ಮತ್ತು ಅಧ್ಯಕ್ಷರು ನೀವೆಲ್ಲರೂ ತತ್ಕ್ಷಣ ಈ ಸ್ಮಶಾನ ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗದೆ ಹೋದಲ್ಲಿ ನಾವು ಮಾಧ್ಯಮದವರ ಮೂಲಕ ನಿಮ್ಮಲ್ಲಿ ಕೇಳ್ಕೊಂತೀವಿ. ನಾವು ನಗರಸಭೆಯ ಮುಂಭಾಗದಲ್ಲಿ ಬಂದ್ಬಿಟ್ಟು ಏನ್ ಇವತ್ತು ನಾವು ಹುಡುಗರು ಬಂದಿದ್ದೀವಿ, ಶಾಂತಿನಗರದ ಮಾತೃಭೂಮಿ ಯುವಕ ಸಂಘದ ಮಾತೃಭೂಮಿ ಚಾರಿಟೇಬಲ್ ಟ್ರಸ್ಟ್ ನ ಯುವಕರು, ಮುಂದಿನ ದಿನಗಳಲ್ಲಿ ನಿಮ್ಮ ನಗರಸಭೆ ಹತ್ರ ಬಂದ್ಬಿಟ್ಟು ನಾವು ಉಗ್ರವಾದ ಹೋರಾಟ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಭಾಗಿಯಾಗ್ತೀವಿ ಅಂತ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವು ಮಾಧ್ಯಮದಲ್ಲಿ ಕೇಳ್ಕೊಂಡು, ಮಾಧ್ಯಮದ ಮೂಲಕ ಕೇಳ್ಕೊಂತಾ ಇದ್ದೀನಿ, ನಗರಸಭಾ ಆಯುಕ್ತರು ಮತ್ತು ಅಧ್ಯಕ್ಷರು ತತ್ಕ್ಷಣ ಇಲ್ಲಿನ ಸಿಬ್ಬಂದಿ ವರ್ಗದವರಿಗೆ ನೀವು ಆಗ್ರಹಿಸಿ ಇಲ್ಲಿನ ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಇದು ನಿಮ್ಮಲ್ಲಿ ಮನವಿ ಮತ್ತು ಎಚ್ಚರಿಕೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಾವು ನಮ್ಮ ಅಜ್ಜಿ ಸಮಾಧಿ ಹುಡ್ಕಕ್ ಬಂದೆ. ಹುಡ್ಕಕ್ ಬಂದಾಗ ನಮ್ಮ ಅಜ್ಜಿ ಸಮಾಧಿ ನಮ್ಗೆ ಸಿಕ್ಕಿಲ್ಲ. ಯಾವಾಗ 2 ತಿಂಗಳ ಹಿಂದ್ಗಡೆ, 2 ತಿಂಗಳ ಹಿಂದ್ಗಡೆ ನಾನೇ ಗಿಡ ಎಲ್ಲ ಕಡ್ದು ನಾನೇ ಲೆವೆಲ್ ಮಾಡಿ ಬಂದೆ. ಲೆವೆಲ್ ಬಂದಾಗ 2 ತಿಂಗಳು ಆದ್ಮೇಲೆ ಇವತ್ತು ಬೇರೆ ಸಾವಾಯಿತು. ಒಂದು ಸಾವಿಗೆ ಬಂದೆ ನಾನು, ನಮ್ಮ ಅಜ್ಜಿ ನೋಡಕ ಅಂತ ಬಂದೆ. ನಮ್ಮ ಅಜ್ಜಿ ಸಾವು ನೋಡಕ್ ಬಂದೆ, ನನ್ನ ಸಮಾಧಿ ಕಾಣ್ತಲ್ಲ ನನಗೆ. ನಾನು ಏನ್ ಮಾಡೋದು ಆ ಟೈಮಲ್ಲಿ? ಫುಲ್ಲು ಎಲ್ಲ ಕಾಡಾಗಿದೆ. ನಾನು ಎಲ್ಲಂತ ಹುಡುಕ್ಲಿ ಹೋಗಿ, ನಾನು ಯಾರಂತ ಕೇಳಲಿ, ನಾನು ಹೋಗ್ಲಿ, ಯಾರೋ ಇದಾರ ಅಲ್ಲಿ ಹೋಗ್ಲಿ.
ನನ್ನ ಹೆಸರು ಚಂದ್ರ ಅಂತೇಳಿ, ಮಾರ್ಕೆಟ್ ರೋಡ್, ಶಾಂತಿನಗರ, ಚಿಕ್ಕಮಗಳೂರು. ನಮ್ಮ ತಾಯಿಗೆ ಹೆಚ್ಚು ಕಡಿಮೆ ಒಂದು 15 ದಿವಸದಿಂದ 20 ದಿವಸ ಕಾರ್ಯ ಇದೆ ನನಗೆ. ಇಲ್ಲಿ ಒಂದು ಮೃತವಾಗಿತ್ತು ನಮ್ಮ ಏರಿಯಾದಲ್ಲಿ ದೊಡ್ಡ ವ್ಯಕ್ತಿ ಅವರು, ಅವರಿಗೆ ನಾವು ಇದು ಮಾಡಕ್ ಬಂದಿದ್ದು. ನಮ್ಮ ತಾಯಿ ಸಮಾಧಿಗೆ ಯಾವಾಗ ಬಂದ್ರು ಹೋಗ್ತೀನಿ ನಾನು, ಯಾವಾಗ ಬಂದ್ರು ರೋಡಲ್ಲಿ ಹೋಗ್ತೀನಿ, ರೋಡ್ ಸಿಗ್ತಾ ಇತ್ತು ನನಗೆ. ಈಗ ನನ್ನ ತಾಯಿಗೆ ಊತಿರೋ ಜಾಗ ಸಿಕ್ಕಿಲ್ಲ ಸರ್. ನಗರಸಭೆ ಹತ್ರ ಕೇಳಕ್ಕಾಗುತ್ತಾ ಜಾಗ ತೋರಿಸ್ಕೊಡಿ ಅಂತೇಳಿ. ಕಾಡು ಬೆಳೆದಿದೆ. 15 ದಿವಸ ಹಬ್ಬ ಇದೆ ನಮ್ದು ತಾಯಿದು, ನಾವು ಎಡೆ ಇಡ್ಬೇಕು ವರ್ಷಕ್ಕೆ. ವರ್ಷ ಆಗಿಲ್ಲ ಸರ್, 6 ತಿಂಗಳು ಮುಂದೆ ಬಂದು ನಾವು 6 ತಿಂಗಳು 3 ತಿಂಗಳು ಮುಂದೆ ಬಂದ್ಬಿಟ್ಟು ನಾವು ಪೂಜೆ ಮಾಡಿ ಹೋಗ್ತಿದ್ವಿ. ಈಗ 3 ತಿಂಗಳಾಗಿಲ್ಲ ಸರ್, ಕಾಡು ಬೆಳೆದಿದೆ. ಯಾರ ಹತ್ರ ಕೇಳ, ನಗರಸಭೆ ಹತ್ರ ಬಂದು ರೋಡ್ ಮಾಡ್ಕೊಡಿ ಅಂತ ಕೇಳಕ್ಕಾಗುತ್ತಾ? 15 ದಿವಸ ಇದೆ ವರ್ಷ ಮುಗಿಯೋದು ದೇವಸ್ಥಾನ. ನಾನು ತಿಂಗಳಲ್ಲಿ 3 ಸಲ ಬರ್ತೀನಿ. ತಾಯಿ ಸಮಾಧಿ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗೇ ಹೋಗ್ತೀನಿ ನಾನು ಯಾವಾಗ್ಲೂ, ಆಯ್ತಾ? ಇವತ್ತಿನ ದಿವಸ ಬಂದೆ ಸಂಸ್ಕಾರ ಮಾಡೋಣ ಅಂತೇಳಿ ಮಾಡ್ದು ಮುಗಿಸ್ತು. ನನ್ನ ಸಮಾಧಿ ತಾಯಿ ಸಮಾಧಿಗೆ ಡೈರೆಕ್ಟ್ ಹೋಗ್ಬೇಕು ನಾನು. ಹೋಗೋ ದಾರಿಯಲ್ಲಿ ದಾರಿನೇ ಇಲ್ಲ ಸರ್, ಅಲ್ಲಿ ಫುಲ್ ಕಾಡು ಬೆಳೆದಿದೆ. ರೋಡಲ್ಲಿ ನಿಂತು ಮುಗಿಬೇಕಾ ಸರ್ ನಾನು?
ಹೌದು,
ರೋಡಲ್ಲಿ ನಿಂತು ಮುಗಿಬೇಕಾ ಸರ್ ನಾನು? ರೋಡಲ್ಲಿ ನಿಂತು ಮುಗಿಯೋ ಅವಶ್ಯಕತೆ ಇಲ್ಲ. ಏನ್ ಮಾಡ್ತಿದ್ದೀರಾ ಸರ್ ನನಗೆ ಗೊತ್ತಿಲ್ಲ. ನನ್ನ ತಾಯಿಯಲ್ಲಿ 15 ದಿವಸದಲ್ಲಿ ನಮಗೆ ವರ್ಷ ಮುಗಿಬೇಕು. ನಾವು ವರ್ಷ ಮುಗ್ದು ನಮ್ಮ ತಾಯಿಗೆ ಪೂಜೆ ಮಾಡ್ಬೇಕು. ನಾವು ದಾರಿ ಇಲ್ಲ, ಬನ್ನಿ ಒಳಗೆ ಹೋಗೋಣ, ತೋರಿಸ್ತೀನಿ ನಾನು ನಿಮಗೆ. ನನ್ನ ತಾಯಿ ಸಮಾಧಿ ಎಲ್ಲಿ ಮಾಡಿ ನನಗೆ ಅರ್ಥ ಆಗ್ತಿಲ್ಲ ಅಲ್ಲಿ. ಯಾಕಂದ್ರೆ ನಾನು 3 ತಿಂಗಳಿಗೆ ಒಂದ್ಸಲ ಒಂದು ಪೂಜೆ ಮಾಡ್ತೀನಿ, ಕ್ಲೀನ್ ಮಾಡ್ತೀನಿ, ಹೋಗ್ತೀನಿ ನಾನು. ತಾಯಿ ಸಮಾಧಿಯಲ್ಲಿ ಬೇರೆಯವ್ರ ತಾಯಿಗೆ ಹೋಗಿ ಮುಗಿಯೋಕ್ಕಾಗುತ್ತಾ?
ಸರ್, ನನ್ನ ಮನೇಲಿ ನನ್ನ ಕಾಂದಾನ ಇದೆ, ನನ್ನ ಹೆಂಡತಿ ಮಕ್ಳಿದ್ದಾರೆ, ನನ್ನ ಮೊಮ್ಮಕ್ಳಿದ್ದಾರೆ, ನನ್ನ ಮಕ್ಳಿದ್ದಾರೆ.
ಹೆಂಗಾಗುತ್ತೆ?
ನಾನ್ ಮಾಡಿದ ಧರ್ಮ ಕರ್ಮ ನನ್ನ ತಾಯಿ ಹಿರಿಯರು ದೊಡ್ಡವರು ಅವರು ಪಾಲಿಸ್ಕೊಂಡು ಹೋಗ್ಬೇಕು ಮಕ್ಳಿಗೆ. ಸಮಾಧಿನೇ ಕಾಣಿಸಿಲ್ಲ ಅಂದ್ರೆ ನಾನು ಎಲ್ಲಿಂದ ಮಾಡ್ಲಿ ಸರ್?
ಇಲ್ಲ, ಸತ್ಯ ಅದು.
ಈಗ ಅವರು ಮುನ್ಸಿಪಾಲಿಟಿ ಮೆಂಬರ್ ಆಗಿ, ಆಸ್ ಎ ಮೆಂಬರ್ ಆಗಿ ತಡಿ, ಆಸ್ ಎ ಮೆಂಬರ್ ಆಗಿ ಅವ್ರು ಏನಂತಿದ್ದಾರೆ, ನಾನು ತಕ್ಷಣವಾಗಿ ಒಂದ್ ಸ್ವಲ್ಪ ಸ್ವಚ್ಛ ಮಾಡಿಸ್ಕೊಡ್ತೀನಿ, ಮುಂದಿನ ದಿನಗಳಲ್ಲಿ ಏನು ಅನುದಾನ MLA ಇಂದ ಬಂದಿದೆ ಅದೆಲ್ಲ ಸರಿ ಆಗತ್ತೆ, ನಿರ್ವಹಣೆ ಮಾಡ್ತೀನಿ.
ನೀವು ಸ್ವಲ್ಪ ಅದು ಅವರೇ ಡೆವಲಪ್ ಮಾಡ್ತೀನಿ ಮಾಡ್ತಾರಲ್ಲ, ಹಂಗಾಗಿ ಅದು ಕ್ಲೀನ್ ಮಾಡಿಲ್ಲ. ನೀವು ಅರ್ಜೆಂಟ್ ಇದೆ ಅಂದ್ರೆ ನಾವು ನಗರಸಭೆ JCB ತಂದು ಮಾಡಿಸ್ತೀವಿ.
ಸರ್, ಅರ್ಜೆಂಟ್ ಅಂತ ಯಾರು ಹೇಳಕ್ಕಾಗಲ್ಲ ಸರ್. ಸರ್, ಒಳಗೆ ಬಂದು ನೋಡಿ.
ನೀವು.
ಈ ಸಂದರ್ಭದಲ್ಲಿ ಮಾತೃಭೂಮಿ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಸದಸ್ಯರು ಭಾಗಿಯಾಗಿದ್ದರು.